ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೇ 23ನೇ ತಾರೀಕು ಬುದ್ಧ ಪೌರ್ಣಮಿ. ಬುದ್ಧ ಪೌರ್ಣಮಿ ಅಂತ ಯಾಕೆ ಹೆಸರು ಬಂತು ಗೊತ್ತಾ? ಬುದ್ಧನ ಲೈಫಲ್ಲಿ ನಡೆದಿರುವಂಥ ಎಲ್ಲ ಒಳ್ಳೆ ಮತ್ತು ಕೆಟ್ಟ ಘಟನೆಗಳು ಈ ವೈಶಾಖ ಪೌರ್ಣಮಿ ದಿನ ನಡೆದಿದೆ. ಆತನ ಹುಟ್ಟಿದ್ದು ಅವತ್ತಿನ ದಿನ, ಆತನಿಗೆ ಜ್ಞಾನೋದಯ ಆಗಿದ್ದು ಅವತ್ತಿನ ದಿನ, ಮತ್ತು ಆತನ ಕೆಲವು ಹಲವಾರು ಯುದ್ಧಗಳಲ್ಲಿ ಗೆದ್ದದ್ದು ಅದೇ ದಿನವೇ, ಮತ್ತು ಆತ ಕೊನೆ ಉಸಿರೆಳೆದಿದ್ದು ಕೂಡ ಅದೇ ದಿನವೇ. ಆದ್ದರಿಂದ ಆ ವೈಶಾಖ ಹುಣ್ಣಿಮೆಗೆ ಬುದ್ಧ ಪೌರ್ಣಮಿ ಅಂತ ಕರೀತಾರೆ. ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ, ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಅಂದ್ರೇ ಯೂನಿವರ್ಸಲ್ಲಿ ವೈಬ್ರೇಷನ್ಸು ತುಂಬ ಜಾಸ್ತಿ ಇರುತ್ತೆ. ಅದರಲ್ಲಿ ಈ ಸಲ ಬಂದಿರೋದು ವೈಶಾಖ ಹುಣ್ಣಿಮೆ, ಅಂದರೆ ಬುದ್ಧ ಪೌರ್ಣಮಿ. ಈ ಬುದ್ಧ ಪೌರ್ಣಮಿ ದಿನ ಕೂಡ ಎಂದಿನಂತೆ, ಅಂದರೆ ಯಾವಾಗಲೂ ಬರುವಂಥ ಪೌರ್ಣಮಿ ಥರನೇ ಈ ಒಂದು ಹುಣ್ಣಿಮೆ ದಿನ ಕೂಡ ವೈಬ್ರೇಷನ್ಸು ತುಂಬ ಹೈಯಲ್ಲಿರುತ್ತೆ. ವೈಬ್ರೇಷನ್ಸು ಯಾವಾಗ ಯೂನಿವರ್ಸಲ್ಲಿ ಹೈ ಇರುತ್ತೋ ಆವಾಗ ನಾವು ಇಮ್ಮಿಡಿಯೇಟಾಗಿ ಎಚ್ಚೆತ್ಕೋಬೇಕು. ಏನು ಮಾಡಬೇಕು ಅಂದರೆ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಟೈಮು. ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ಡೌಟ್ ಇರುತ್ತಲ್ವ? ಎಷ್ಟೊಂದು ಟೆಕ್ನಿಕ್ಸ್ ಇದೆ, ನಾವು ಯಾವುದನ್ನು ಫಾಲೋ ಮಾಡಬೇಕು ಅಂತ. ನಾನಿವಾಗ ಹೇಳ್ತೀನಿ ನಿಮಗೆ ಯಾವ ರೀತಿ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬಹುದು ಅಂತ. ಅದಕ್ಕೆ ಆಲ್ರೆಡಿ ನಾನು ಹೋದ ತಿಂಗಳೇ ನಿಮಗೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ ಅಲ್ವಾ, ಬುದ್ಧ ಪೌರ್ಣಮಿ ಬರೋವರೆಗೂ ನೀವು ದಿನಾ ರಾತ್ರಿ ಗ್ರ್ಯಾಟಿಟ್ಯೂಡ್ಸ್ ಬರಿಬೇಕು, ಒಂದು 25ರಿಂದ 30 ಗ್ರ್ಯಾಟಿಟ್ಯೂಡ್ಸ್ನ ಬರಿಬೇಕು. ಆಗ ನಿಮ್ಮ ವೈಬ್ರೇಷನ್ ತುಂಬ ಹೈಯಲ್ಲಿರುತ್ತೆ, ಆಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಈಸಿಯಾಗಿ ನೆರವೇರುತ್ತೆ ಅಂತ ಹೇಳಿದ್ದೆ ಅಲ್ವಾ. ಸುಮಾರು ಜನ ಬರೀತಾ ಕೂಡ ಇದ್ದೀರಾ, ನನಗೆ ಗೊತ್ತು, ನಾನು ಕೂಡ ಬರೀತಾ ಇದ್ದೀನಿ. ಸೊ ನನ್ನ ವೈಬ್ರೇಷನ್ ಕೂಡ ಹೈಯಲ್ಲಿರುತ್ತೆ, ನಿಮ್ಮ ವೈಬ್ರೇಷನ್ ಕೂಡ ಹೈಯಲ್ಲಿರುತ್ತೆ. ಸೊ ಈ ಹುಣ್ಣಿಮೆ ದಿನ ಅಂದರೆ ಇನ್ನೂ 4-5 ದಿನ ಇದೆ, ಆದರೂ ಈಗಲೇ ಯಾಕೆ ಪೋಸ್ಟ್ ಮಾಡ್ತಾಯಿದ್ದೀನಿ ಅಂದರೆ ಇದು ನಿಮಗೆ ಎಲ್ಲರಿಗೂ ಆದಷ್ಟು ಜನರಿಗೆ ಇದು ರೀಚ್ ಆಗಲಿ, ಎಲ್ಲರೂ ಇದನ್ನು ಯೂಸ್ ಮಾಡಿಕೊಳ್ಳಿ ಅನ್ನೋ ಉದ್ದೇಶದಿಂದ ಸ್ವಲ್ಪ ಬೇಗನೆ ಪೋಸ್ಟ್ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋಬೇಕಂದ್ರೂ ಗ್ರ್ಯಾಟಿಟ್ಯೂಡ್ಸ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀವಿ, ಕೃತಜ್ಞತೆನ. ಯಾಕೆ ಅಂದರೆ ಗ್ರ್ಯಾಟಿಟ್ಯೂಡು ನಮ್ಮ ವೈಬ್ರೇಷನ್ನ ಈಸಿಯಾಗಿ ಜಾಸ್ತಿ ಮಾಡುತ್ತೆ. ನಾನು ನಿನ್ನೆ ಪೋಸ್ಟ್ ಮಾಡಿದ್ದ ವಿಡಿಯೋಲಿ, ನನ್ನ ಪ್ರೀವಿಯಸ್ ವಿಡಿಯೋಲಿ ಹೇಳಿದ್ನಲ್ಲ ನಿಮಗೆ, ಕರುಣೆ ನಮ್ಮದೊಂದು ತಾಯಿ ಹೃದಯ ಥರ ಇರಬೇಕು ಅಂತೆಲ್ಲ.
ಆ ರೀತಿ ಎಲ್ಲ ನಾವಿದ್ದಾಗ ನಾನು ಹೇಗೆ ನಾವು ದೇವ್ರನ್ನ ಇಂಪ್ರೆಸ್ ಮಾಡಬೋದು ಅಂತ ಹೇಳಿದ್ದೆ ಅಲ್ವಾ, ಆ ರೀತಿ ನಾವಿದ್ದಾಗ ಆಟೋಮೆಟಿಕ್ಕಾಗಿ ನಮ್ಮ ವೈಬ್ರೇಷನ್ ಹೈಯಲ್ಲೇ ಇರುತ್ತೆ, ಯಾವಾಗಲೂ ಹೈಯಲ್ಲೇ ಇರುತ್ತೆ. ಆಗ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡ್ರೆ ಈಸಿಯಾಗಿ ಆಗಿಬಿಡುತ್ತೆ ನಮಗೆ. ಆದರೆ ಕೆಲವ್ರಿಗೆ ಅವರ ಕೋಪಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅವರ ನೆಗೆಟಿವ್ ಥಾಟ್ಸ್ನ, ನೆಗೆಟಿವ್ ವರ್ಡ್ಸ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಂಥವ್ರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಯಾರಿಗೇ ಆಗಲಿ ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಈ ಅವತ್ತಿನ ದಿನ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡಾಗ ಖಂಡಿತ ನಿಮ್ಮ ಆಸೆಗಳು ನೆರವೇರುತ್ತೆ. ಅವತ್ತಿನ ದಿನ ನೀವು ಯಾವ ರೀತಿಯಾದ ಆಸೆಗಳನ್ನು ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು ಅಂದರೆ, ಯಾವುದಾದ್ರೂ ಒಂದು ಕಷ್ಟಕರವಾಗಿರೋದಂದರೆ ನಿಮ್ಮ ಲೈಫಲ್ಲಿ ಇದಾಗುತ್ತೋ ಇಲ್ವೋ ಅಂತ ಒಂದು ದೊಡ್ಡ ಕ್ವೆಶನ್ ಮಾರ್ಕ್ ಇರೋವಂಥದ್ದು 3 ಮ್ಯಾನಿಫೆಸ್ಟೇಷನ್ಸ್ನ ಮಾಡ್ಕೋಬೋದು ಅವತ್ತು. ಆದ್ದರಿಂದ ನಿಮ್ಮ ಲೈಫಲ್ಲಿ ತುಂಬ ಅತಿ ದೊಡ್ಡದಾಗಿರುವಂಥ ಮ್ಯಾನಿಫೆಸ್ಟೇಷನ್ ಯಾವುದಾದ್ರೂ ಇದ್ದರೆ ಆ 3ನ್ನು ತಗೊಳ್ಳಿ ಅವತ್ತಿನ ದಿನ. ಅದಕ್ಕೆ ಇವಾಗಿಂದನೇ ನಿಮ್ಮನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಪ್ರತಿಯೊಂದಕ್ಕೂ ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ತಾ ಹೋಗಿ. ನೀವು ಆದಷ್ಟು ಕಾಮಾಗಿ, ಕೂಲಾಗಿ, ನಗ್ನಗ್ತಾ ಯಾರ್ಯಾರಿಗೆ ನಿಮ್ಮ ಕೈಲಿಂದ ಯಾವ ರೀತಿಯಾದ ಸಹಾಯ ಮಾಡೋಕ್ಕಾಗುತ್ತೋ ಮಾಡಿಕೊಂಡು ಆರಾಮಾಗಿದ್ದಾಗ, ಎಲ್ಲದಕ್ಕೂ ಗ್ರ್ಯಾಟಿಟ್ಯೂಡ್ಸ್ನ ಹೇಳ್ಕೊಂಡಿದ್ದಾಗ ನಿಮ್ಮ ವೈಬ್ರೇಷನ್ ಹೈಯಲ್ಲೇ ಮೇಂಟೈನ್ ಮಾಡ್ಕೊಂಡಿರ್ತೀರ. ಆದಷ್ಟು ನೆಗೆಟಿವಿಟಿನ ಅವಾಯ್ಡ್ ಮಾಡಿ, ನೆಗೆಟಿವ್ ಆಲೋಚನೆಗಳನ್ನು ಅವಾಯ್ಡ್ ಮಾಡಿ, ನೆಗೆಟಿವ್ ವರ್ಡ್ಸ್ನ ಹೇಳೋದನ್ನು ಅವಾಯ್ಡ್ ಮಾಡಿ. ಸೊ ಈ ರೀತಿ ನೀವಿದ್ದಾಗ ನಿಮ್ಮ ವೈಬ್ರೇಷನ್ ತುಂಬಾ ಹೈ ಆಗಿರುತ್ತೆ, ನಿಮ್ಮ ಆರಾ ಕೂಡ ತುಂಬ ಬ್ರೈಟಾಗಿರುತ್ತೆ, ನಿಮ್ಮ 7 ಚಕ್ರಗಳು ಕೂಡ ತುಂಬ ಬ್ರೈಟಾಗಿರುತ್ತೆ. ಯಾವುದ್ರಲ್ಲೂ ಆರಾದಲ್ಲಾಗಲಿ ನಿಮ್ಮ ಚಕ್ರಗಳಲ್ಲಾಗಲಿ ಬ್ಲಾಕೇಜಸ್ ಇರಲ್ಲ. ಆವಾಗ ಎಲ್ಲವೂ ಆರೋಗ್ಯ ಚೆನ್ನಾಗಿರುತ್ತೆ, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಚೆನ್ನಾಗಾಗತ್ತೆ. ಸೊ ಈ ರೀತಿ ಈಗ ನಾನು ನಿಮಗೆ ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ನಿಮಗೆ ಈ ಮ್ಯಾನಿಫೆಸ್ಟೇಷನ್ಗೆ ಏನೇನು ಬೇಕು ಅಂದರೆ, ಒಂದು ಗ್ಲಾಸಲ್ಲಿ ನೀರು ಬೇಕು. ಅದು ಗಾಜಿನ ಗ್ಲಾಸ್ ಆಗಿರಲಿ, ಗಾಜಿನ ಗ್ಲಾಸು ಅಥವಾ ಗಾಜಿನ ಬಾಟಲ್ಲು, ಅಥವಾ ನಿಮ್ಮ ಹತ್ರ ಅವೆರಡೂ ಇಲ್ವಾ, ಜಾಮೂನ್ ಕಪ್ಪಾದರೂ ಇದ್ದೇ ಇರುತ್ತಲ್ವ ಗಾಜಿಂದು. ಸೊ ಗಾಜಿಂದೇ ಆಗಿರಬೇಕು. ಯಾಕೆ ಗಾಜಿಂದೇ ಆಗಿರಬೇಕು ಅಂದರೆ ಅದು ನಾನು ಆಮೇಲೆ ಲಾಸ್ಟ್ ಸ್ಟೆಪ್ಪಲ್ಲಿ ಹೇಳ್ತೀನಿ. ಬಟ್ ಗಾಜಿಂದು ಅದು ಬೌಲ್ ಆಗಿರಲಿ, ಕಪ್ ಆಗಿರಲಿ, ಗ್ಲಾಸ್ ಆಗಿರಲಿ ಅಥವಾ ಬಾಟಲ್ ಆಗಿರಲಿ, ಗಾಜಿಂದು ತಗೊಳ್ಳಿ. ಅಥವಾ ಈ ಗಾಜಿಂದು ಯಾವುದೂ ಇಲ್ವಾ, ತಾಮ್ರದಿದೆಯಾ, ಅದಾದರೂ ತಗೊಳ್ಳಿ, ಪರವಾಗಿಲ್ಲ. ಬಟ್ ಗಾಜಿಂದೇ ಬೆಸ್ಟ್, ಗಾಜಿನ ಗ್ಲಾಸು ಅಥವಾ ಬಾಟಲ್ ಆಯಿತಾ. ಎರಡನೇದು 2 ವೈಟ್ ಪೇಪರ್ಸು, ಮೂರನೇದು ಪೆನ್ನು.
ಆಮೇಲೆ ನಾಲ್ಕನೇದು, ನೀವು ಮತ್ತು ನಿಮ್ಮ ಫೋಕಸ್. ಫೋಕಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕೆಂದರೆ ನೀವಿಲ್ಲಿ ಮ್ಯಾನಿಫೆಸ್ಟೇಷನ್ಗಳು ಮಾಡ್ತಾ ನಿಮ್ಮ ಮೈಂಡ್ ಇನ್ನೆಲ್ಲೋ ಯೋಚನೆ ಮಾಡ್ತಾ ಇದ್ದರೆ ವೇಸ್ಟು, ನೀವು ಮಾಡೋದೇ ಬೇಕಿಲ್ಲ. ಆದ್ದರಿಂದ ನಿಮ್ಮ ಫೋಕಸ್ ತುಂಬ ಇಂಪಾರ್ಟೆಂಟು. ಈಗ ನಾನು 5 ಸ್ಟೆಪ್ಪಲ್ಲಿ ಹೇಳ್ತೀನಿ ಹೇಗೆ ಮಾಡ್ಕೋಬೇಕು ಅಂತ. ಅವತ್ತಿನ ದಿನ, ಹುಣ್ಣಿಮೆ ದಿನ, ನೀವು ಸಂಜೆ ಕತ್ತಲಾಗಿದ್ದ ತಕ್ಷಣ ಯಾವ ಟೈಮಲ್ಲಾದರೂ ಮಾಡ್ಕೊಳ್ಳಿ. ಈ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತ ಏನಿಲ್ಲ, ಇಡೀ ರಾತ್ರಿ ನಿಮ್ಮ ಹತ್ರ ಇರುತ್ತೆ. 7 ಗಂಟೆಗೆಲ್ಲ ಕತ್ತಲೆ ಆಗುತ್ತಲ್ಲ, 6:45 7 ಗಂಟೆ ಆ ಟೈಮಿಂದ ಶುರು ಮಾಡ್ಕೋಬೋದು ನೀವು. ಆಮೇಲೆ ನೀವು ಬೆಳಗಿನ ಜಾವವರೆಗೂ. ಇನ್ನೂ ನಿಮಗೆ ಎಫೆಕ್ಟಿವ್ ಆಗಿರಬೇಕು ಅಂದರೆ ಆ ಹುಣ್ಣಿಮೆಗೆ 2 ದಿನ ಮುಂಚೆ ಕೂಡ ಮಾಡ್ಕೋಬೋದು, ಹುಣ್ಣಿಮೆ ಆದಮೇಲೆ 2 ದಿನ ಕೂಡ, ಈ 5 ದಿನ ಕೂಡ ನೀವು ಈ ಪ್ರಾಸೆಸ್ನ ಮಾಡ್ಬೋದು. ಈ 5 ದಿನ ಮಾಡಿದ್ರೆ ಇನ್ನೂ ಒಳ್ಳೆಯದು. ನಾನು ಮಾಡ್ತೀನಿ, 5 ದಿನ ಮಾಡ್ತೀನಿ. ಸೊ ನಿಮ್ಮ ಕೈಯಲ್ಲಿ ಆಗೋ ಹಾಗಿದ್ರೆ 5 ದಿನ ಮಾಡಿ, ಇಲ್ಲ ಹುಣ್ಣಿಮೆ ದಿನವೇ ಮಾಡಿ. ಅಥವಾ ಹುಣ್ಣಿಮೆ ದಿನ ಮಿಸ್ ಆಯಿತು ಅಂದರೆ ಹುಣ್ಣಿಮೆ ದಿನದ ಹಿಂದಿನ ದಿನ ಆದರೂ ಮಾರನೇ ದಿನ ಆದರೂ ಪರವಾಗಿಲ್ಲ. ಈ 5 ದಿನ ಕೂಡ ವೈಬ್ರೇಷನ್ಸು ತುಂಬ ಹೈಯಲ್ಲಿ ಇರುತ್ತೆ. ಈಗ ಮೊದಲನೇದಾಗಿ ನೀವು ಹೊರಗಡೆ ಕೂತ್ಕೋಬೇಕು, ಮನೆ ಒಳಗಲ್ಲ. ಯಾಕಂದರೆ ಆ ಚಂದ್ರನ ಕಾಂತಿ ನಮ್ಮ ಮೇಲೆ ಬೀಳಬೇಕು. ಹಾಗೆ ಆದ್ದರಿಂದ ಬಾಲ್ಕನಿಲಾಗಲಿ, ಮಾಡಿ ಮೇಲಾಗಲಿ, ನಿಮ್ಮ ಗಾರ್ಡನಲ್ಲಾಗಲಿ, ನಿಮ್ಮ ಮನೆ ಹೇಗಿದೆಯೋ ಅದಕ್ಕೆ ತಕ್ಕಂತೆ ಅಲ್ಲಿ ಯಾವ ಜಾಗದಲ್ಲಿ ಚಂದ್ರನ ಕಿರಣ ನಮ್ಮ ಮೇಲೆ ಬೀಳುತ್ತೋ ಆ ಜಾಗದಲ್ಲಿ ಕೂತ್ಕೊಳ್ಳಿ. ಅಲ್ಲಿ ಕೂತ್ಕೊಂಡ್ಮೇಲೆ ಗಾಜಿನ ಗ್ಲಾಸಲ್ಲಿ ನೀರು ತಗೊಂಡ್ರಲ್ಲ, ಅದನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ. ಇನ್ನು ಅದು ಸುಮ್ಮನೆ ಅಲ್ಲಿ ನಿಮ್ಮ ಮುಂದೆನೇ ಇರುತ್ತೆ ಲಾಸ್ಟ್ ಪ್ರಾಸೆಸ್ವರೆಗೂ. ಇದು ಫಸ್ಟ್ ಸ್ಟೆಪ್ಪು, ನೀರು ನಿಮ್ಮ ಮುಂದೆ ಇಟ್ಕೊಂಡು ನೀವು ಕೂತ್ಕೊಳ್ಳೋದು, ಆಯಿತಾ? ಇವಾಗ ಎರಡನೇ ಸ್ಟೆಪ್ಪು ಬಂದು ನಿಮ್ಮ ಗ್ರ್ಯಾಟಿಟ್ಯೂಡ್ಸ್ನೆಲ್ಲವನ್ನು ಬರೀರಿ. ಇಷ್ಟು ದಿನ ಏನು ಬರ್ಕೊಂಡು ಬಂದಿದ್ದೀರಲ್ವ, ಅದೇ ರೀತಿಯೇ ಒಂದು 25ರಿಂದ 30 ಗ್ರ್ಯಾಟಿಟ್ಯೂಡ್ಸ್ನ ಬರ್ಕೊಳ್ಳಿ. ಆದರೆ ಬರೆಯೋವಾಗ ತುಂಬ ಹೃದಯದಿಂದ ಬರಿಬೇಕು, ನಿಮ್ಮ ಎದೆಯ ಆಳದಿಂದ ಬರಬೇಕು ಆ ಧನ್ಯವಾದಗಳು ಅನ್ನೋದು. ಸುಮ್ಮನೆ ಬಾಯಿ ಮಾತಿಗೆ ಅಥವಾ ಬರೆಯೋದಕ್ಕಲ್ಲ. ಸೊ ಈ ರೀತಿ ಮನದ ಆಳದಿಂದ ಬರೆದ ಮೇಲೆ ಇನ್ನೊಂದು ಪೇಪರ್ ಇದೆಯಲ್ಲ, ಎರಡನೇ ಪೇಪರು, ಅದನ್ನು ತಗೊಳ್ಳಿ. ನಿಮ್ಮ 3 ಮ್ಯಾನಿಫೆಸ್ಟೇಷನ್ಗಳನ್ನು ಬರೀರಿ. ಆ 3 ಮ್ಯಾನಿಫೆಸ್ಟೇಷನ್ ಹೇಗೆ ಬರಿಬೇಕು ಅಂದರೆ, ಆಲ್ರೆಡಿ ನೀವೇನು ಅಂದ್ಕೊಂಡಿದ್ದೀರಿ ಅದು ನಿಮಗೆ ಸಿಕ್ಕಿದ ಹಾಗೆ ಬರಿಬೇಕು. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಿಮಗೆ ಒಂದು ಜಾಬ್ ಬೇಕು ಅಂದ್ಕೊಳ್ಳೋಣ. ಅದು ಯಾವ ರೀತಿಯಾದ ಜಾಬು? ಗೌರ್ಮೆಂಟ್ ಜಾಬ್ ಬೇಕಿತ್ತು. ನಿಮಗೆ ಸಿಗುತ್ತೋ ಸಿಗಲ್ವೋ ಅನ್ನೋ ಡೌಟ್ ಇದೆ. ಸೊ ಈಗ ನೀವು ಹೇಗೆ ಬರ್ಕೋಬೇಕು? ನಾನು ಬಯಸಿದಂತಹ ಗೌರ್ಮೆಂಟ್ ಜಾಬ್ ನನಗೆ ಸಿಕ್ಕಿದೆ, ನನಗೆ ಅದರಿಂದ ತುಂಬ ತುಂಬ ಸಂತೋಷವಾಗಿದೆ ಅಂತ ಬರ್ಕೊಂಡು ಅದರ ಕೆಳಗಡೆ ಈ ಗೌರ್ಮೆಂಟ್ ಜಾಬನ್ನು ನಾನು ತುಂಬ ಪ್ರೀತಿಸ್ತೀನಿ, ಇದು ನನ್ನ ಜೀವನಕ್ಕೆ ಬಹಳ ಆಧಾರವಾಗಿರುತ್ತೆ, ಇದು ನಾನು ಕಂಡ ಕನಸು, ನನ್ನ ಕನಸು ನೆರವೇರಿದೆ, ಈಗ ನನ್ನ ಮನಸ್ಸಿಗೆ ತುಂಬ ತೃಪ್ತಿಯಾಗಿದೆ. ಈ ರೀತಿ ನಿಮ್ಗೆ ಆಲ್ರೆಡಿ ಸಿಕ್ಕಿರೋ ಥರ ಮತ್ತು ಅದಕ್ಕೆ ನೀವು ತುಂಬ ತುಂಬ ಖುಷಿಯಾಗಿದ್ದೀರಾ, ಅದನ್ನು ಅಫರ್ಮೇಷನ್ಸಲ್ಲಿ ಬರ್ಕೊಂಡು thank you universe, ಧನ್ಯವಾದಗಳು ಯೂನಿವರ್ಸ್ ಅಂತ ಬರೀರಿ. ಹೀಗೆ ಮೂರು, ನೆಕ್ಸ್ಟ್ ಎರಡನೇದು ಮೂರನೇದು ಕೂಡ ಅದೇ ರೀತಿಯಲ್ಲೇ ಬರೀರಿ. ಈಗ ಎರಡು ಪೇಪರ್ ಬರೆದಾಯ್ತಲ್ವ, ಈಗ ಏನು ಮಾಡಬೇಕು ಈ ಪೇಪರ್ನ ಅಂದರೆ, ಈ ಎರಡು ಪೇಪರ್ನ ಫೋಲ್ಡ್ ಮಾಡಿ ನಿಮ್ಮ ಮುಂದೆ ನೀರಿದೆಯಲ್ವಾ, ಆ ನೀರು ಕೆಳಗಿಡಿ. ಯಾಕೆಂದರೆ ಆ ನೀರಲ್ಲಿ ಅಬ್ಸಾರ್ಪ್ಷನ್ ಪವರ್ ಇದೆ, ಅದಕ್ಕೆ ಅದ್ರ ಬಗ್ಗೆ ನಾನು ಲಾಸ್ಟ್ ಸ್ಟೆಪ್ಪಲ್ಲಿ ಹೇಳ್ತೀನಿ. ಈಗ ನೀರು ಕೆಳಗೆ ಇಟ್ಟರಲ್ವ, ಇದು ಎರಡನೇ ಸ್ಟೆಪ್ಪು ಇಲ್ಲಿಗೆ ಆಯಿತು. ಮೂರನೇ ಸ್ಟೆಪ್ ಏನಪ್ಪ ಅಂದರೆ, ಇದನ್ನು ನಾವು ವಿಜುವಲೈಸೇಷನ್ ಅಥವಾ ಮೆಡಿಟೇಷನ್ ಅಥವಾ ಮೂನ್ ಬಾತಿಂಗ್, ಚಂದ್ರನ ಕಿರಣದಲ್ಲಿ ಸ್ನಾನ ಮಾಡೋದು, ಈ ಮೂರು ಹೆಸರಲ್ಲಿನೂ ಹೇಳ್ಬೋದು. ಅಂದರೆ ನೀವು ಏನು ಬರ್ದಿದ್ದೀರಾ ಪೇಪರಲ್ಲಿ, ನಿಮ್ಮ ಮ್ಯಾನಿಫೆಸ್ಟೇಷನ್ ಅದು ಆಲ್ರೆಡಿ ನಿಮಗೆ ಅಚೀವ್ ಆಗಿರೋ ಥರ ಪಾಸಿಟಿವಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ವಿಜುವಲೈಸ್ ಮಾಡ್ಕೊಳ್ಳಿ. First breathe in breathe out ಮಾಡ್ಕೊಳ್ಳಿ. ನಿಮ್ಮ ಗಮನ ಫುಲ್ಲು ನಿಮ್ಮ ಉಸಿರಿನ ಕಡೆಯೇ ಇರಲಿ. ಫಸ್ಟು ನಿಮಗೆ ಏನೇನೋ ಥಾಟ್ಸ್ ಬರ್ತಾ ಇರುತ್ತೆ, ಬರಲಿ ಬರಲಿ ಪರವಾಗಿಲ್ಲ, ಆ ಥಾಟ್ಸ್ ಅದ್ರ ಪಾಡ್ಗೆ ಅದು ಬರ್ತಾ ಇರಲಿ, ನಿಮ್ಮ ಗಮನ ಮಾತ್ರ ಬರೀ ನಿಮ್ಮ ಉಸಿರಿನ ಕಡೆಗೇ ಇರಲಿ. ಆಮೇಲೆ ನಿಧಾನಕ್ಕೆ ಥಾಟ್ಸ್ ಎಲ್ಲ ಫೇಡ್ ಅವೇ ಆಗುತ್ತೆ. ಆಮೇಲಿಂದ ಒಂದೊಂದೇ ತಗೊಳ್ಳಿ. ಫಸ್ಟು ಏನು ಬರೆದ್ರಿ ಆ ಸನ್ನಿವೇಶನ ತಗೊಳ್ಳಿ, ಅದು ಆಲ್ರೆಡಿ ನಿಮಗೆ ಅಚೀವ್ ಆಗಿಬಿಟ್ಟಿದೆ. ಈಗ ನಿಮಗೆ ಫೀಲಿಂಗ್ ಹೇಗಿದೆ, ಈಗ ನಿಮಗೆ ಲೈಫ್ ಹೇಗಿದೆ, ಹೇಗೆಲ್ಲ ಎಂಜಾಯ್ ಮಾಡ್ತಿದ್ದೀರಿ, ಅದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಫುಲ್ ಇಮೋಷನ್ಸಿಂದ, ಫುಲ್ಲು ಖುಷಿಯಿಂದ, ನಿಮ್ಮ ಹೃದಯಾಳದಿಂದ. ಅದಾದಮೇಲೆ ಈಗ ಎರಡನೇದಕ್ಕೆ ಹೋಗಿ, ಅದಾದಮೇಲೆ ಮತ್ತೆ ಮೂರನೇದಕ್ಕೆ, ಇದನ್ನೆಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ಇದು ಮೆಡಿಟೇಷನ್ನು ಆಯಿತು, ವಿಜುವಲೈಸೇಷನ್ನು ಆಯಿತು. ನಾವು ಆ ಚಂದ್ರನ ಕಿರಣದಲ್ಲಿ ನೆನೀತಾ ಇದ್ದೀವಿ, ಅಂದರೆ ಮೂನ್ ಬೇದಿಂಗ್ ಅದೂ ಆಯಿತು ಅಲ್ವಾ. ಫಸ್ಟ್ ಸ್ಟೆಪ್ಪು ನೀರು, ಸೆಕೆಂಡ್ ಸ್ಟೆಪ್ಪು ಬರ್ಕೊಳ್ಳೋದು ಗ್ರ್ಯಾಟಿಟ್ಯೂಡ್ಸ್ ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನು, ಥರ್ಡ್ ಸ್ಟೆಪ್ಪು ಇದು ಮೆಡಿಟೇಷನ್ ಆಯಿತು.
ಈಗ ನಾಲ್ಕನೇ ಸ್ಟೆಪ್ಪು. ನಾಲ್ಕನೇ ಸ್ಟೆಪ್ ಏನಪ್ಪ ಅಂದರೆ, ಈಗ ನೀವೇನು ಬರೆದಿದ್ದೀರೋ ಅದನ್ನು ಏನು ಮಾಡಬೇಕು? ನಾವು ಯೂನಿವರ್ಸ್ಗೆ ತಲುಪಿಸ್ಬೇಕು. ಯೂನಿವರ್ಸ್ಗೆ ಹೇಗೆ ತಲುಪಿಸೋದು? ಇದೊಂದು ಸಂದೇಹ ಇರುತ್ತಲ್ವಾ? ಯೂನಿವರ್ಸ್ಗೆ ನಾವು ಹೇಗೆ ತಲುಪಿಸೋದು ಅಂದರೆ, ಸಿಂಬಾಲಿಕ್ಕಾಗಿ ನಾವು ಆ ಪೇಪರ್ನ ಯೂನಿವರ್ಸ್ ಕಡೆಗೆ ತಲುಪಿಸ್ಬೇಕು. ಹೇಗೆ ಅಂದರೆ, ಒಂದು ಬೆಂಕಿ ಪಟ್ಟಣ ತಗೊಳ್ಳಿ, ಆ ಪೇಪರ್ನ ಸ್ವಲ್ಪ ದೂರ ಇಟ್ಕೊಂಡು ಸುಟ್ಟಾಕಿ. ಪೇಪರ್ ಸುಟ್ಟೋದ್ಮೇಲೆ ಗಾಳಿಯಲ್ಲಿ ಹಾರಿ ಹೋಗುತ್ತಲ್ವ, ಅದನ್ನು ಹಾರಿ ಹೋಗೋಕ್ಕೆ ಬಿಟ್ಬಿಡಿ. ಅಂದರೆ ನಮ್ಮ ವಿಶನ್ನು, ನಮ್ಮ ಗ್ರ್ಯಾಟಿಟ್ಯೂಡ್ಸ್ನ, ನಮ್ಮ ಮ್ಯಾನಿಫೆಸ್ಟೇಷನ್ಗಳನ್ನು ಆ ಗಾಳಿಯಲ್ಲಿ, ಆ ಬೂದಿ ಏನಿದೆ ಗಾಳೀಲಿ ಹೋಗುತ್ತಲ್ವ, ಅಂದರೆ ನಾವು ಯೂನಿವರ್ಸ್ಗೆ ತಲುಪಿಸಿದ್ದೀವಿ ನಮ್ಮ ಒಂದು ಇಂಟೆನ್ಷನ್ನ ಅಂತ ಅರ್ಥ. ಓಕೆನಾ? ಆವಾಗ ಬೇರೆ ಯಾರೂ ಅದನ್ನು ಓದಿರಲ್ಲ, ಎಲ್ಲೂ ನಾವು ಅದನ್ನು ಒಂದು ಅಮರ್ಯಾದೆಯಾಗಿ ನಡ್ಕೊಂಡಿರಲ್ಲ. ಅದರ ಜೊತೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಜೊತೆ ನಾವು ಯೂನಿವರ್ಸ್ಗೆ ತಲುಪಿಸಿದ್ದೀವಿ ಸುರಕ್ಷಿತವಾಗಿ. ಈಗ ಯೂನಿವರ್ಸ್ಗೆ ತಲುಪಿದೆ ನಮ್ಮ ಒಂದು ಮೆಸೇಜ್ ಕೊಟ್ಟಾಯ್ತಲ್ವಾ? ಈಗ ಲಾಸ್ಟ್ ಸ್ಟೆಪ್ಪು, ಐದನೇ ಸ್ಟೆಪ್ಪು. ಈ ಐದನೇ ಸ್ಟೆಪ್ ಏನಪ್ಪ ಅಂದರೆ, ನಿಮ್ಮ ಮುಂದೆ ಇರುವಂಥ ನೀರು. ಈ ನೀರು ಏನು ಮಾಡ್ತಿದೆ ನಿಮ್ಮ ಮುಂದೆ ಅವಾಗಿಂದ ಸುಮ್ಮನೆ ಕೂತ್ಕೊಂಡು ಅಂತ ನಿಮಗೆ ಡೌಟು ಅಲ್ವಾ? ಈ ನೀರು ಎರಡು ತುಂಬಾ ಮುಖ್ಯವಾದ ಕೆಲಸಗಳನ್ನು ಮಾಡ್ತಾಯಿದೆ. ಒಂದೇನಪ್ಪ ಅಂದರೆ, ಮೇಲಿರುವ ಆ ಚಂದ್ರನ ಕಿರಣಗಳನ್ನು, ಅಂದರೆ ಆ ವೈಬ್ರೇಷನ್ಸ್ನ ಹೀರ್ಕೊಳ್ತಾ ಇದೆ. ನಿಮ್ಮ ಮುಂದೆ ಇರೋಷ್ಟೊತ್ತೂ ಆ ಚಂದ್ರನ ವೈಬ್ರೇಷನ್ಸ್, ಯೂನಿವರ್ಸ್ನ ವೈಬ್ರೇಷನ್ಸ್ನ ಹೀರ್ಕೊಳ್ತಾ ಇದೆ. ಆಮೇಲೆ ಎರಡನೇದೇನು ಅಂದರೆ, ನಿಮ್ಮ ಇಂಟೆನ್ಷನ್ಸ್ ಏನಿದೆ, ನಿಮ್ಮ ಗ್ರ್ಯಾಟಿಟ್ಯೂಡ್ಸ್ ಏನಿದೆ, ನಿಮ್ಮ ಒಂದು ಡಿಸೈರ್ಸು, ನೀವೇನೇನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ರಿ, ಏನೇನು ವಿಜುವಲೈಸ್ ಮಾಡ್ಕೊಳ್ತಾ ಇದ್ರಿ, ಏನೇನು ಗ್ರ್ಯಾಟಿಟ್ಯೂಡ್ಸ್ ಬರೆದ್ರಿ, ನಿಮ್ಮ ಮನಸ್ಸಿನಲ್ಲಿ ಏನೇನು ಓಡ್ತಾ ಇತ್ತೋ ಇಷ್ಟೊತ್ತು ನೀವು ಅಲ್ಲಿ ಬಂದು ಕುತ್ಕೊಂಡಾಗಿಂದ ಈ ಲಾಸ್ಟ್ ಸ್ಟೆಪ್ವರೆಗೂ ಏನೇನು ನಡೀತಿತ್ತೋ ನಿಮ್ಮ ಮನಸ್ಸಲ್ಲಿ, ಆ ಭಾವನೆಗಳನ್ನೆಲ್ಲ ಹೀರ್ಕೊಂಡಿದೆ ನೀರು. ಇದ್ರ ಬಗ್ಗೆ ನಾನು ತುಂಬ ಭಾಳ ಹಿಂದೆಯೇ ಒಂದು ವಿಡಿಯೋ ಮಾಡಿದ್ದೆ. ಜಾಪನೀಸ್ ಸೈಂಟಿಸ್ಟ್ ಒಬ್ಬರು ನೀರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದರು. ನೀರನ್ನು ನಮ್ಮ ಮುಂದೆ ಇಟ್ಕೊಂಡು ನಾವು ಕೃತಜ್ಞತೆಗಳನ್ನು ಸಲ್ಲಿಸಿದಾಗ ಆ ನೀರಲ್ಲಿರುವಂಥ ಮಾಲಿಕ್ಯೂಲ್ಸು ತುಂಬಾ ಒಂಥರ ಕ್ರಿಸ್ಟಲ್ಸ್ ಥರ ಆಗಿ ಒಂದಕ್ಕೊಂದು ಜಾಯಿನ್ ಆಗಿ ತುಂಬ ಒಂಥರ ಬ್ಯೂಟಿಫುಲ್ಲಾಗಿರುತ್ತೆ. ಆವಾಗ ನೀರು ತುಂಬ ಹೆಲ್ತಿಯಾಗಿರುತ್ತೆ. ಅದೇ ನಾವು ಆ ನೀರು ಮುಂದೆ ಇಟ್ಕೊಂಡು ನಾವು ಕೋಪ ತೋರಿಸ್ಕೊಂಡು ಇನ್ನೊಬ್ಬರನ್ನ ಬೈಕೊಂಡು ಈ ರೀತಿಯ ನೆಗೆಟಿವ್ ಆಗಿ ಮಾತಾಡಿದಾಗ ಆ ನೀರಲ್ಲಿರುವಂಥ ಮಾಲಿಕ್ಯೂಲ್ಸು ಸ್ಟ್ರಕ್ಚರ್ಸ್ ಎಲ್ಲ ಬಿಟ್ಟು ಹೋಗಿರುತ್ತೆ, ಅರ್ಧಂಬರ್ಧ ಆಗಿರುತ್ತೆ, ಈ ರೀತಿ ಇರುತ್ತೆ. ಅದೇ ನೀವು ಕೊಚ್ಚೆ ನೀರು ತಗೊಂಡು ಕೂಡ ಅದನ್ನು ನಿಮ್ಮ ಮುಂದೆ ಇಟ್ಕೊಂಡು ನೀವೇನಾದರೂ ಅದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸೋದು ಅಥವಾ ಪ್ರಾರ್ಥನೆ ಮಾಡೋದು ಮಾಡಿದಾಗ ಆ ಕೊಚ್ಚೆ ನೀರಲ್ಲಿ ಸಹ ಮಾಲಿಕ್ಯೂಲ್ಸ್ ಹೇಗಿರುತ್ತೆ ಅಂದರೆ, ನಮ್ಮ ಪುಣ್ಯ ನದಿಗಳು ಗಂಗಾ ನದಿ, ಯಮುನಾ ನದಿ ಎಲ್ಲ ಇರುತ್ತಲ್ವ, ಆ ನೀರಲ್ಲಿರುವಂಥ ಒಂದು ಅದ್ಭುತವಾದ ಕ್ರಿಸ್ಟಲ್ಸ್ ಯಾವ ರೀತಿ ಇರುತ್ತೋ ಮಾಲಿಕ್ಯೂಲ್ಸು, ಆ ರೀತಿಯಾದ ಮಾಲಿಕ್ಯೂಲ್ಸ್ ಈ ಕೊಚ್ಚೆ ನೀರಲ್ಲಿ ನಮಗೆ ಕಾಣಿಸುತ್ತೆ, ಅಂದರೆ ಮೈಕ್ರೋಸ್ಕೋಪ್ ಕೆಳಗೆ. ಸೊ ಅದರ ಬಗ್ಗೆ ನಾವು ಡೀಟೇಲಾಗಿ ಹೋಗೋದು ಬೇಡ. ಸೊ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ನೀವು ಇಷ್ಟೊತ್ತು ಏನು ಅಂದ್ಕೊಂಡ್ರು ನಿಮ್ಮ ಗ್ರ್ಯಾಟಿಟ್ಯೂಡ್ಸು, ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಒಳ್ಳೆ ಇಂಟೆನ್ಷನ್ಸ್ ಅಲ್ವಾ, ಎಲ್ಲ ಒಳ್ಳೆಯದನ್ನೇ ಅಂದ್ಕೊಂಡಿದ್ದೀರ ಕುತ್ಕೊಂಡಾಗಿಂದ ಈ ಕ್ಷಣದವರೆಗೆ. ಆ ಒಳ್ಳೆ ಇಂಟೆನ್ಷನ್ಸು, ಆ ಗ್ರ್ಯಾಟಿಟ್ಯೂಡ್ಸು, ಆ ಮ್ಯಾನಿಫೆಸ್ಟೇಷನ್ಸನ್ನು ಎಲ್ಲವನ್ನು ಈ ನೀರು ಹೀರ್ಕೊಂಡಿದೆ. ಇವಾಗ ನೀರು ಏನು ಮಾಡಿದೆ, ಆ ಕಡೆ ಯೂನಿವರ್ಸಿಂದ ಒಂದು ವೈಬ್ರೇಷನ್ಸ್ನ ಕೂಡ ಹೀರ್ಕೊಂಡಿದೆ. ಈ ಕಡೆ ನಿಮ್ಮ ಮನಸ್ಸೊಳಗೆ ನಡೀತಾ ಇದ್ದ ಪ್ರತಿಯೊಂದು ಒಳ್ಳೆ ಇಂಟೆನ್ಷನ್ಗಳನ್ನು, ಗ್ರ್ಯಾಟಿಟ್ಯೂಡ್ಸ್ನು ಹೀರ್ಕೊಂಡಿದೆ. ಆದ್ದರಿಂದ ಈ ನೀರು ತುಂಬ ತುಂಬ ಪವರ್ಫುಲ್ ಆಗಿದೆ. ಈಗ ಈ ನೀರನ್ನು ನೀವು ಕೈಯಲ್ಲಿ ತಗೊಂಡು, ಎರಡು ಕೈಯಲ್ಲಿ ನಿಮ್ಮ ಮನಸ್ಸು ತುಂಬಾ ಕೃತಜ್ಞತೆಗಳನ್ನು ತುಂಬಿಕೊಂಡು ಯೂನಿವರ್ಸ್ಗೆ ನಿಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ನೀರನ್ನು ನಿಧಾನಕ್ಕೆ ಫುಲ್ಲಾಗಿ ಕುಡಿಬೇಕು. ಇಲ್ಲಿಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ ಮುಗೀತು ಸ್ನೇಹಿತರೆ. ಇಷ್ಟು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಾದಮೇಲೆ ನಾನು ಇನ್ನೊಂದು ಕೆಲಸ ಮಾಡ್ತೀನಿ, ಅದನ್ನು ನಿಮಗೂ ಹೇಳ್ತೀನಿ. ನಿಮ್ಗೆ ಇಷ್ಟ ಇದ್ದರೆ, ನಿಮ್ಮ ಕೈಲಿ ಮಾಡೋಕ್ಕಾಗೋ ಹಾಗಿದ್ದರೆ ಮಾಡಿ, ಇಲ್ಲ ಅಂದರೆ ಬೇಡ, ಪರವಾಗಿಲ್ಲ, ಅದು ನಿಮ್ಮ ಇಷ್ಟ, ಓಕೆನಾ? ನಾನೇನು ಮಾಡ್ತೀನಿ, ನಮ್ಮ ಮನೆಯಲ್ಲಿ ನಾವಿರೋ 4 ಜನ ಕೂಡ ಒಂದೊಂದು ಗಾಜಿನ ಬಾಟಲ್ ಇಟ್ಕೊಂಡಿದ್ದೀವಿ, ಜ್ಯೂಸ್ ಬಾಟಲ್ ಬರುತ್ತಲ್ಲ ಅಂಥದ್ದನ್ನು. ಆ ಬಾಟಲಲ್ಲಿ ಈ ಮ್ಯಾನಿಫೆಸ್ಟೇಷನ್ ಎಲ್ಲ ಆದಮೇಲೆ ಕುಡಿದು ಎಲ್ಲ ಆದಮೇಲೆ ಮತ್ತೆ ನೀರು ತುಂಬಿಸ್ಕೊಂಡು ಹೊರಗಡೆ ಇಡೀ ರಾತ್ರಿ ಹೊರಗಡೆ ಇಟ್ಟಿರ್ತೀವಿ. ಆವಾಗೇನಾಗುತ್ತೆ, ಯೂನಿವರ್ಸಿಂದ ಫುಲ್ ವೈಬ್ರೇಷನ್ಸು ಆ ನೀರಲ್ಲಿ ನೀರು ಹೀರ್ಕೊಂಡಿರುತ್ತೆ ವೈಬ್ರೇಷನ್ಸ್ನ, ಇಡೀ ರಾತ್ರಿ ಇರುತ್ತೆ. ಈ ನೀರನ್ನು ಏನು ಮಾಡಬೇಕಪ್ಪ ಅಂದರೆ, ನಾವು ದಿನಾ ಬೆಳಗ್ಗೆ ಎದ್ದಿದ್ದ ತಕ್ಷಣ ಏನಾದರೂ ಇದು ನಾವು ಮೆಡಿಟೇಷನ್ ಮಾಡ್ತೀವಲ್ಲ, ಆ ಮೆಡಿಟೇಷನ್ ಮಾಡೋಕ್ಕೂ ಮುಂಚೆ ಒಂದು ಸಿಪ್ಪು ಕುಡಿದ್ಬಿಟ್ಟು ಆಮೇಲೆ ಮೆಡಿಟೇಷನ್ ಮಾಡ್ಕೋಬೋದು, ಒಳ್ಳೆಯದಾಗುತ್ತೆ, ವೈಬ್ರೇಷನ್ ಜಾಸ್ತಿ ಆಗುತ್ತಲ್ವ ಅದಕ್ಕೆ. ಅಥವಾ ಆ ರೀತಿ ದಿನ ಒಂದೊಂದು ಚೂರು ಕುಡಿಯೋಕ್ಕೆ ಆಗಲ್ಲ, ಬಾಟಲ್ ಇಟ್ಕೊಳ್ಳೋಕ್ಕಾಗಲ್ಲ, ಮನೇಲಿ ಬೇರೆ ಯಾರಾದರೂ ನೋಡಿ ಚೆಲ್ಬಿಡ್ತಾರೆ, ಅಥವಾ ಬಾಟಲ್ ಇಲ್ಲ, ಈ ರೀತಿ ಏನಾದರೂ ಇತ್ತಾ, ಲೋಟ ಇದೆಯಾ, ಲೋಟನೇ ಇಟ್ಬಿಡಿ ಹೊರಗಡೆ, ಅದನ್ನು ಮುಚ್ಚಿ ಇಡಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಫುಲ್ಲು ವೈಬ್ರೇಷನ್ಸ್ ಇರುತ್ತೆ, ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು ಕುಡಿದ್ಬಿಡಿ ಅಷ್ಟೇ. ಆ ಬಾಟಲ್ನ ಕೂಡ ನೀವೇನು 10-15 ದಿನ ಇಟ್ಕೋಬೇಕು ಅಂತಿಲ್ಲ, ಫುಲ್ಲಾಗಿ ಮಾರನೇ ದಿನವೇ ಕುಡಿಬೋದು. ಅಥವಾ ನಿಮಗೆ ಒಂದು ದಿನ ಒಂಚೂರು ಚೂರು ಕುಡಿತೀವಿ ಅಂದರೂ ಓಕೆ. ಇದನ್ನು ಹುಣ್ಣಿಮೆ ದಿನವೂ ಮಾಡ್ಬೋದು, ಅಮಾವಾಸ್ಯೆ ದಿನವೂ ಮಾಡ್ಬೋದು. ಯಾಕೆಂದರೆ ಈ ಹುಣ್ಣಿಮೆಗೆ ಅಮಾವಾಸ್ಯೆಗೆ ವೈಬ್ರೇಷನ್ಸ್ ಜಾಸ್ತಿ ಇರುತ್ತಲ್ವ, ಆ ವೈಬ್ರೇಷನ್ಸ್ನ ನಾವು ಈ ರೀತಿ ಯೂಸ್ ಮಾಡ್ಕೋಬೋದು ಅಂತ. ಈ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ಸಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಕೇಳಿ, ನಾನು ಖಂಡಿತ ಉತ್ತರ ಕೊಡ್ತೀನಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರೂ ಈ ಒಂದು ಅದ್ಭುತವಾದ ಒಂದು ಹುಣ್ಣಿಮೆನ ಯೂಸ್ ಮಾಡಿಕೊಂಡು ಅವರವರ ಮ್ಯಾನಿಫೆಸ್ಟೇಷನ್ಸ್ನ ಪಡ್ಕೋಬೋದಲ್ವಾ, ಅದಕ್ಕೆ ಓಕೆನಾ. ಇಲ್ಲಿಗೆ ಈ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ ಮುಗೀತು. ನೀವೆಲ್ಲರೂ ಕೂಡ ಈ ಹುಣ್ಣಿಮೆನ ಯೂಸ್ ಮಾಡಿಕೊಂಡು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ನ ಬರ್ಕೊಂಡು ಈ ಒಂದು ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ನ ಮಾಡಿಕೊಂಡು ನೀವೆಲ್ಲ ಸುಖವಾಗಿ, ಸಂತೋಷವಾಗಿ, ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಸಂತೋಷವಾಗಿರಬೇಕು ಅಂತ ನಾನು ಕೇಳಿಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.